ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಬಿಜೆಪಿಗೆ ದಲಿತ ನಾಯಕರನ್ನು ಅಧ್ಯಕ್ಷರನ್ನಾಗಿ ಮಾಡಿ ಗೋವಿಂದ ಕಾರಜೋಳ ಅವರನ್ನು ನಾಯಕರಾಗಿ ನೇಮಿಸಿ ಎಂದು ಸವಾಲು ಹಾಕಿರುವ ಸಿಎಂ ಸಿದ್ದರಾಮಯ್ಯ ಅವರ ಟೀಕೆಗೆ ಮಾಜಿ ಸಿಎಂ ಸಂಸದ ಬಸವರಾಜ ಬೊಮ್ಮಾಯಿ ತಿರುಗೇಟು ನೀಡಿದ್ದಾರೆ. ದಲಿತರ ಬಗ್ಗೆ ಬರೀ ಭಾಷಣ ಮಾಡಿದರೆ ಹೊಟ್ಟೆ ತುಂಬುವುದಿಲ್ಲ, ಸಂಬಂಧಪಟ್ಟ ನಿಗಮ ಮಂಡಳಿಗಳಿಗೆ ಹಣ ಬಿಡುಗಡೆ ಮಾಡಲಿ. ದಲಿತರ ಅಭಿವೃದ್ಧಿಗೆ ಹಣ ಬಿಡುಗಡೆ ಮಾಡದ ಸರ್ಕಾರ ಅವರನ್ನು ಎತ್ತರದ ಸ್ಥಾನಕ್ಕೆ ಏರಿಸುವ ಬಗ್ಗೆ ಮಾತನಾಡುವುದು ಹಾಸ್ಯಾಸ್ಪದ ಎಂದಿದ್ದಾರೆ.
ಹೇಳು ಕೇಳು.
ಸರ್, ಒಂದು ಗದಗೊಳಗೆ ಲವ್ ಜಿಹಾದ್ ಪ್ರಕರಣ ಆಗೈತೆ ಸರ್.
ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ, ಇದು ಮಾಹಿತಿ ಇಲ್ಲದ ಕೇಳಕ್ಕೆ ಹೋಗ್ಬೇಡ. ಏನು ಹೇಳು.
ಸರ್, ಈಗ ಇನ್ನೊಂದು ಸಿದ್ದರಾಮಯ್ಯನವರು ಈಗ ದಲಿತ ಸಿ ಎಂ ಆಗ್ಬೇಕು ಆಗ್ಬೇಕು ಅಂತ ಬಿಜೆಪಿ ಹೇಳ್ತಾರೆ. ಅದೇ ತರ ನೀವು ಯಾಕೆ ರಾಜ್ಯಾಧ್ಯಕ್ಷರಿಗೆ ದಲಿತ ಸ- ದಲಿತರಿದ್ದಂಥವ್ರಿಗೆ ಯಾಕೆ ನೀವು ರಾಜ್ಯಾಧ್ಯಕ್ಷ ಸ್ಥಾನ ಕೊಡಲ್ಲ?
ಕಾರಜೋಳ ಅವ್ರು ಕೊಡೋ ಈ ಥರ ಹೆಸರು ಬಂದು ಪ್ರಸ್ತಾಪ.
ಈಗ ಮೊದಲನೇದಾಗಿ ಸಿದ್ದರಾಮಯ್ಯ ಅವರು ದಲಿತರ ಬಗ್ಗೆ ಭಾಳ ಮಾತಾಡ್ತಾರೆ. ಫಸ್ಟ್ ಅವ್ರಿಗೆ ಏನು ಮಾಡೋದು ಬೇಡ, ಎಸ್ ಸಿ ಎಸ್ ಟಿ ಫಂಡ್ಸನ್ನು ಸರಿಯಾಗಿ ಕೊಟ್ಟರೆ ಸಾಕು. ಅದೇ ರೀತಿ O B C O B C fund ಟಾರ್ಗೆಟೇ ಕೊಟ್ಟಿಲ್ಲ. ಒ ಬಿ ಸಿ ಎಂಟು ಕಾರ್ಪೊರೇಷನ್ಸ್ಗಳಿದ್ದಾವೆ, ಅವುಗಳಿಗೆ ದುಡ್ಡೇ ಕೊಟ್ಟಿಲ್ಲ. ಒ ಬಿ ಸಿ ಉದ್ಧಾರ ಮಾಡ್ತೀವಿ ಅಂತ ಇದ್ದ ಕಾರ್ಯಕ್ರಮಗಳಿಗೆ ದುಡ್ಡು ಕೊಡಲ್ಲ. ದಲಿತರ ದುಡ್ಡು ಕೊಟ್ಟಿದ್ದನ್ನು ಕಟ್ ಮಾಡ್ತಾರೆ. ಇದ್ರ ಬಗ್ಗೆ ಚರ್ಚೆ ಮಾಡಂತ ಹೇಳ್ರಿ. ಯಾರೋ ಒಬ್ಬರು ಅಧ್ಯಕ್ಷರು ಯಾರೋ ಒಬ್ಬರು ಆದರೆ ಏನು ಅದರಿಂದ ಏನಾಗೋದಿಲ್ಲ. ಆ ಜನಾಂಗಕ್ಕೆ ಅಭಿವೃದ್ಧಿ ಆಗಬೇಕು. ಆ ಜನಾಂಗ ಅಭಿವೃದ್ಧಿ ಆಗಬೇಕಾದ್ರೆ ಆ ಕಾರ್ಯಕ್ರಮಗಳು ಅವ್ರಿಗೆ ಮುಟ್ಟಬೇಕು. ಬರೀ ಬಾಯಿ ಮಾತಿನಿಂದ ಘೋಷಣೆಯಿಂದ ಏನಾಗೋದಿಲ್ಲ. ಸಿದ್ದರಾಮಯ್ಯವರು ಬರೀ ಭಾಷಣದಿಂದನೇ ಎಲ್ಲ ಹೊಟ್ಟೆ ಹೊಟ್ಟೆ ತುಂಬ್ತದೆ ಅಂತ ತಿಳ್ಕೊಂಡಿದ್ದಾರೆ.
ಸರ್, ಈಗ
ಪಂಚಮಸಾಲಿ ಪೀಠಕ್ಕೆ ಬೀಗ ಹಾಕಿದ್ರು.
ಅದು ಬಿಡ, ಅದ್ರ ಬಗ್ಗೆ ಮಾತಾಡೋದು ನೋ ಕಮೆಂಟ್ಸ್.
ಸರ್, ಈಗ ಬಿಜೆಪಿ ಭಿನ್ನ ಭಿನ್ನಮತ ಸಭೆ ಭಾಳ ಆಗ್ತದೆ ಸರ್ ಬಿಜೆಪಿಯಿಂದ.
ಯಾವ ಭಿನ್ನ ಮತ ಸಭೆನೂ ಇಲ್ಲ, ಏನಿಲ್ಲ. ವರಿಷ್ಠರಿಗೆಲ್ಲ ಗೊತ್ತಿದೆ, ಅವ್ರು ತೀರ್ಮಾನ ಮಾಡ್ತಾರೆ.
ಮತ್ತೆ ರಾಜ್ಯಾಧ್ಯಕ್ಷರ ಬದಲಾವಣೆ ಏನಾದರೂ ಆಗೋದು?
ಡವಳಿ ಜಾಸ್ತಿ ಆಗಿದೆ. ಈಗ ಈಗ ಡಿ ಸಿ ಅವರು ಶ್ರೀಧರ್ ಅವರು ನಿನ್ನೆ ಒಂದು ಸಭೆ ಮಾಡಿದ್ದಾರೆ. ಅಂತ ಅಂಥವಕ್ಕೆಲ್ಲ ಕಡಿವಾಣ ಹಾಕೋಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ. ಆದ್ದರಿಂದ ಈ ವರ್ಷ ಕನಿಷ್ಠ ಒಂದು ಇಪ್ಪತ್ತು ಪರ್ಸೆಂಟ್ ಏನು ಹೆಚ್ಚಿಗೆ ಆಗ್ತಿತ್ತು ಬೋಗಸ್ ಇನ್ಶೂರೆನ್ಸ್ ಕ್ಲೇಮು, ಅದು ಕಮ್ಮಿ ಮಾಡೋದಕ್ಕೆ ಎಲ್ಲ ಕ್ರಮ ತೆಗೆದುಕೊಳ್ಳೋದಕ್ಕೆ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ.
ಆಮೇಲೆ ಸರ್, ಈಗ ಬ್ಯಾಂಕ್ಗಳ ಬೆಳೆ ಸಾಲ ಕುರಿತು
ಅದು ಅದನ್ನು ಕೂಡ ಸೂಚನೆ ಕೊಟ್ಟಿದ್ದೇನೆ. ಬೆಳೆ ಸಾಲ ಹೆಚ್ಚು ಕೊಡಬೇಕು, ಲ್ಯಾಂಡ್ ಟು ಡೆಟ್ ರೇಷಿಯೋ ಅದು ಅದು ಕೂಡ ಹೆಚ್ಚಿಗೆ ಆಗಬೇಕು. ಮತ್ತು ಭಾಳಷ್ಟು ಕೆಲವು ರೈತರಿಗೆ ಈ ಲೋನ್ನಿಂದ ಹೊರಗಡೆ ಏನಿದ್ದಾರೆ ಅವ್ರನ್ನ ತರುವಂಥ ಪ್ರಯತ್ನ ಮಾಡಬೇಕು. ಪ್ರತಿ ವರ್ಷ ಹೆಚ್ಚಿಗೆ ರೈತರನ್ನ ಈ ಕೋಆಪ್ರೇಟಿವ್ ನಬಾರ್ಡ್ ಫೈನಾನ್ಸ್ ರೀಫೈನಾನ್ಸ್ ಲೋನಲ್ಲಿ ತರಬೇಕು ಅನ್ನೋದಕ್ಕೆ ಕ್ರಮ ತೆಗೆದುಕೊಳ್ಳೋದಕ್ಕೆ ಆದೇಶ ಕೊಟ್ಟಿದ್ದೀನಿ.
ಸರ್, ಓ ಟಿ ಎಸ್ ಮೂಲಕ ರೈತರಿಗೆ ಓ ಟಿ ಎಸ್ ಮೂಲಕ ರೈತರ ಸಿಬಿಲ್ ಫೇಲ್ ಮಾಡಿ ಸಾಲದಿಂದ ವಂಚಿತರ ಮಾಡೋದು.
ಇಲ್ಲ, ಅದೆಲ್ಲಕ್ಕೆ ಅವಕಾಶ ಇಲ್ಲ. ನಾವು ಇದನ್ನು ಆಲ್ ಇಂಡಿಯಾ ಲೆವೆಲ್ದಲ್ಲೇ ತೊಗೊಳ್ತಾ ಇದ್ದೇವೆ. ವಿಶೇಷವಾಗಿ ರೈತರಿಗೆ ಬೇರೆ ರೀತಿ ರೇಟಿಂಗ್ ಆಗಬೇಕು, ಈ ಸಿವಿಲ್ ರೇಟಿಂಗ್ ಬೇಡ ಅನ್ನುವಂಥದ್ದು ನಮ್ಮ ಚಿಂತನೆ.